ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಆದಿತ್ಯ ಲಾಗ್ ಚಾನಲ್. ಬನ್ನಿ, ಇವಾಗ ನಾನು ಚಿತ್ತಾಪುರ ನಾಗಾವಿ ಎಲ್ಲಮ್ಮನ ದೇವಸ್ಥಾನವನ್ನು ತೋರಿಸ್ತೀನಿ. ನಾವು ಕೂಡ ಇಲ್ಲಿಗೆ ಬಂದಿದ್ದೀವಿ ಈಗ. ಇದೇ ನೋಡಿ, ಈ ತಾಯಿಯ ಒಂದು ಹೊರಗಿನ ಒಂದು ಆವರಣವಿದು. ಇದು ಆ ತಾಯಿಯ ದ್ವಾರ ಬಾಗಿಲು. ಇಲ್ಲಿ ಒಳಗಡೆ ಹೋಗಿನೂ ಎಂಟ್ರೆನ್ಸಲ್ಲಿ ಪಾಳೆ ಹಚ್ಚಬೇಕು. ಈ ಎಂಟ್ರೆನ್ಸಲ್ಲಿ ನಾವು ಸರದಿ ಪ್ರಕಾರವಾಗಿ ಶ್ರೀ ನಾಗಾವಿಯ ಎಲ್ಲಮ್ಮನ ದರ್ಶನವನ್ನು ಮಾಡಬೇಕು.
ಈ ಎಲ್ಲ ರೂಮುಗಳು ಬಂದಂಥ ಭಕ್ತರಿಗೆ ಇರುವುದಕ್ಕೆ ಉಳಿದುಕೊಳ್ಳಲು ರೂಮ್ಗಳ ಸೌಲಭ್ಯವೂ ಇದೆ ಮತ್ತು ದೂರ ದೂರದಿಂದ ಬಂದಂಥ ಭಕ್ತರಿಗೆ ಯಾವುದೇ ರೀತಿ ತೊಂದರೆ ಆಗದೇ ಇರಲಿ ಅಂತ ವಸತಿ ರೂಮ್ಗಳು ಸಿಗ್ತವೆ.
ರಾಷ್ಟ್ರಕೂಟರ ಕುಲದೇವತೆಯಾದ ಶ್ರೀ ಚಿತ್ತಾಪುರ ನಾಗ ಎಲ್ಲಮ್ಮ ದೇವಿಯು ನಂಬಿ ಬಂದಂಥ ಭಕ್ತರ ಇಷ್ಟಾರ್ಥಗಳನ್ನು, ಕೋರಿಕೆಗಳನ್ನು ಕ್ಷಣ ಮಾತ್ರದಲ್ಲಿ ಪೂರೈಸುತ್ತಾಳೆ. ಈ ದೇವಿಯ ಪವಾಡವು ಹೇಳಲು ಅಸಾಧ್ಯವಾಗಿದೆ. ಈ ತಾಯಿಯ ಒಂದು ಮಹಿಮೆ ಬಹಳಷ್ಟು ಇದೆ. ಬನ್ನಿ, ಇಲ್ಲಿ ತಾಯಿಯ ಒಂದು ತುಂಬ ವರ್ಷಗಳ ಹಳೆಯ ಬಾವಿ ಇದೆ ನೋಡಿ. ಈ ಬಾವಿಯು ತುಂಬ ವರ್ಷಗಳ ಹಳೆಯ ಬಾವಿಯಾಗಿದೆ. ಈಗಲೂ ಕೂಡ ಇದರಲ್ಲಿ ಇನ್ನೂ ನೀರು ಹಾಗೇ ಇದೆ.
ಈ ದೇವಿಯ ಗುಡಿಯು ಬೇರೆ ಬೇರೆ ಗುಡಿಯಂತೆ ಯಾವುದೇ ರೀತಿ ಗೋಪುರ ಮತ್ತು ಕಳಶವನ್ನು ಹೊಂದಿಲ್ಲ. ಬರೀ ಕಮಾನುಗಳಿಂದ ಕೂಡಿದ ದೇವಸ್ಥಾನವಾಗಿದೆ.
ಈ ದೇವಿಯ ಪಾದದ ಕೆಳಗೆ ಎಡ ಮತ್ತು ಬಲಕ್ಕೆ ಎರಡು ನೀರಿನ ಪುಷ್ಪಕ ಬಾವಿಗಳಿವೆ.
ಅದೇ ರೀತಿ ಈ ಬಾವಿಯಲ್ಲಿಯ ನೀರು ಎಂತಹ ಬೇಸಿಗೆಯಲ್ಲೂ ಕೂಡ ನೀರು ಬತ್ತುವುದಿಲ್ಲ. ಹೀಗಾಗಿ ಅದೇ ನೀರನ್ನು ಬಂದಂಥ ಭಕ್ತರಿಗೆ ತೀರ್ಥವಾಗಿ ನೀಡಲಾಗುತ್ತದೆ. ನೋಡಿ, ಇಲ್ಲಿ ಬಂದಂಥ ಭಕ್ತರು ತಾಯಿಗೆ ಹಾಡ್ತಾ ಖುಷಿಯಿಂದ ಅಡುಗೆ ಮಾಡಿ ತಾಯಿಗೆ ನೈವೇದ್ಯವನ್ನು ನೀಡ್ತಾರೆ. ಅಡುಗೆ ಮಾಡೋಕ್ಕೂ ಸೌಲಭ್ಯಗಳು ಸಿಗುತ್ತವೆ. ನೋಡಿ, ಇದು ಶ್ರೀ ಚಿತ್ತಾಪುರ ನಾಗ ಎಲ್ಲಮ್ಮನ ಗರ್ಭಗುಡಿಯ ಎದುರಿಗೆ ಬರುವಂಥ ಎಂಟ್ರೆನ್ಸಲ್ಲಿ ಬರ್ತಕ್ಕಂಥ ಒಂದು ಪಾದಗಟ್ಟೆ ಇದು.
ತುಂಬ ಚೆನ್ನಾಗಿರುವಂಥ ದೇವಸ್ಥಾನವಿದು. ಇದು ಸರಿಸುಮಾರು ತುಂಬ ಹಳೆಯ ದೇವಸ್ಥಾನವಾಗಿದೆ. ಈ ದೇವಸ್ಥಾನವು ನನ್ನ ತವರು ಮನೆಯ ಒಂದು ಕುಲದೇವತೆಯಾಗಿದ್ದಾಳೆ. ಹೀಗಾಗಿ ನಾವು ಪ್ರತಿ ವರ್ಷ ಈ ದೇವಸ್ಥಾನಕ್ಕೆ, ಅಂದರೆ ಅಮ್ಮನ ದರ್ಶನಕ್ಕೆ ಬರುತ್ತೇವೆ. ನೋಡಿ, ಇಲ್ಲಿ ಜನರು ನಿಂತಿದ್ದಾರಲ್ಲ, ಅಲ್ಲಿ ಹೋಗಿ ಆ ಸರದಿಯಲ್ಲಿ ಹೋಗಿ ನಾವು ಪಾಳೆ ಹಚ್ಚಿ ಸರದಿ ಪ್ರಕಾರವಾಗಿ ತಾಯಿಯ ದರ್ಶನವನ್ನು ಮಾಡಬೇಕು. ಬನ್ನಿ, ಇವಾಗ ಆದಷ್ಟು ನಾನು ತಾಯಿಯ ಒಂದು ವಿಡಿಯೋವನ್ನು, ದೇವಿಯ ವಿಡಿಯೋವನ್ನು ಮಾಡೋಕ್ಕೆ ಪ್ರಯತ್ನ ಮಾಡ್ತೀನಿ. ಯಾಕಂದರೆ ಅಲ್ಲಿ ವಿಡಿಯೋ ಮತ್ತು ಫೋಟೋಕ್ಕೆ ಅವಕಾಶವಿಲ್ಲ.
ನೋಡಿ, ಅದರಲ್ಲೇ ಮಾಡ್ತಾಯಿದ್ದೀನಿ. ಸ್ವಲ್ಪನೇ ಕಾಣಿಸ್ತಾ ಇದೆ, ವಿಡಿಯೋ ಮಾಡೋಕ್ಕೆ ಬಿಡ್ತಿಲ್ಲ, ಆದರೂ ಮಧ್ಯದಲ್ಲಿ ಮಾಡ್ತಾ ಸಾರಿ, ಮಾಡೋಕ್ಕಾಗಲಿಲ್ಲ. ನೋಡಿ, ಈ ದೇವಿಯ ಒಂದು ಎದುರುಗಡೆ ಮತ್ತು ದೇವಿಯ ದೇವಸ್ಥಾನದ ಸಮೀಪದಲ್ಲಿ ಒಂದು ಈಜುಕೊಳವಿದೆ. ನೋಡಿ, ಮಕ್ಕಳಿಗೆ ಈಜಲು ಟ್ಯೂಬ್ಗಳ ಸೌಲಭ್ಯವಿದೆ. ತುಂಬ ಚೆನ್ನಾಗಿರುವ ಒಂದು ದೊಡ್ಡವಾದಂಥ ಹೊಂಡವಾಗಿದೆ. ಶ್ರೀ ಚಿತ್ತಾಪುರ ನಾಗ ಎಲ್ಲಮ್ಮ ನಂಬಿದ ಭಕ್ತರನ್ನು ಯಾವತ್ತೂ ಕೈ ಬಿಡುವುದಿಲ್ಲ ಎನ್ನುವ ನಂಬಿಕೆ ಇಲ್ಲಿ ಇದೆ. ಸಾಧ್ಯವಾದರೆ ನೀವು ಕೂಡ ಅಮ್ಮನ ದರ್ಶನವನ್ನು ಮಾಡಿರಿ, ಅಮ್ಮನ ಆಶೀರ್ವಾದವು ನಿಮಗೂ ಸಿಗಲಿ ಅಂತ ಹೇಳ್ತಾ ನಾನು ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋ ಜೊತೆ ಭೇಟಿಯಾಗೋಣ. Okay, bye.